ಕೈ ಕೈ ಹುಷಾರು.
ಇನ್ನು ಇನ್ನು ಮುಗಿಲಿಲ್ಲ.
ಮಾಡಿ
ಆಂಟಿ ಮುಗಿಯೋದೇ ಇಲ್ಲ. ಹಾ, ಏನಿದೆ ಹೇಳಪ್ಪ, ಏನಿದು?
ಕಳೆ ಹೊಡೆಯೋ ಮಿಷನ್.
ಕಳೆ ತೆಗಿಯೋ ಮಿಷನ್ನಾ? ಹೌದಾ? ಏನೇನ್ ಮಾಡಿದೀರಾ?
ಇವನು ಇವನು ರತೀಶ.
ನಿನ್ನ ಹೆಸರೇನಪ್ಪ? ಹಾ?
ರತೀಶ್.
ಯಾರ್ಗ್ ಅನುಕೂಲ ಆಗತ್ತೆ ಅಂತ ಮಾಡಿದ್ಯಾ ಅದನ್ನ? ಹಾ?
ಕೈಗೆ ಬ್ಲೇಡ್ ತಾಗದೆ ಎಂತದ?
ಸುಮ್ ಸುಮ್ನೆ ನೀನು ಪ್ರಯೋಗ ಮಾಡಿರೋದಾ?
ಏನದು?
ಆ ಸಕ್ಸಸ್ ಆಯ್ತಾ? ಕೈ ಹುಷಾರು.
ಏನದು?
ನೋಡಿ, ಇದೇನೋ ಮಾಡಿದಾನೆ, ಕಳೆ ಕೀಳೋ ಮಷಿನ್ ತರ ಚಿಕ್ಕದಾಗಿ ಶೋಧನೆ ಮಾಡಿದಾನೆ ಈ ಹುಡುಗ. ಮುಂದೆ ಫ್ಯೂಚರ್ ಅಲ್ಲಿ ನಮ್ ವಿಜ್ಞಾನಿ ಆಗುವಂತವ್ನು ಇವನು.
ಬ್ಯಾಟ್ರಿಯಿಂದನಾ? ಬ್ಯಾಟ್ರಿನಾ?
ನೋಡಿ ಮಕ್ಳು ನೋಡಿ ಏನೇನ್ ಮಾಡ್ತಾರೆ ಅಂತೇಳಿ ಎಷ್ಟ್ ಚೆನ್ನಾಗಿ ಪ್ಲಾನ್ ಮಾಡಿದಾರೆ. ಕಳೆ ಕೀಳೋ ಮಷಿನ್ ಅಂತೆ, ಈ ಹಾ ಈಸಿ ಆಗ್ಲಿ ಅಂತ.
Battery operated, battery operated,
ಹಾ, ಬ್ಯಾಟ್ರಿ ಆಪರೇಟೆಡ್. ಅವ್ರು ಇದು ಯೂಸ್ ಮಾಡಿದಾರೆ ನೋಡಿ.
battery operate ಆಗುತ್ತೆ.
ಹುಷಾರಪ್ಪ ಕೈ. ಈ ಕಡೆ ಬಾ, ತೋರ್ಸಪ್ಪ ಹೆಂಗಾಗತ್ತೆ ಕೆಲ್ಸ ಮಾಡತ್ತೆ ನೋಡೋಣ.
ಗಾಳಿ
ಓ, ಎಷ್ಟ್ ಚೆನ್ನಾಗ್ ಕಟ್ಟಾಗತ್ತಲ್ಲೋ.
ಬ್ಲೇಡ್ ಅಲ್ಲ ಅದಕ್ಕೆ.
ಹಾ ಹಾ, ಬಟ್ ಅದನ್ನ ಪ್ರೆಸ್ ಮಾಡ್ಕೊಂಡೇ ಇಟ್ಕೋಬೇಕಲ್ವಾ?
ಬ್ಲೇಡ್ ಬ್ಲೇಡ್ ಇಲ್ಲ, ಇದು ಗೊಂಬೆ ಈಗ ಹಾಕಿದೀವಲ್ಲ ಅದಕ್ಕೆ.
ಹಾ, ನೀನ್ ಬಿಡು ಅದನ್ನ, ಹಂಗೆ ಬಿಟ್ಬಿಟ್ಟು ಹಂಗೆ ಪ್ರೆಸ್ ಮಾಡು.
ಏ ಆಗ.
ಓ, ಸೂಪರ್ ಸೂಪರ್. ಮುಂದಿನ ಭವಿಷ್ಯದ ಮಕ್ಕಳು ನೋಡಿ ಎಷ್ಟ್ ಚೆನ್ನಾಗಿ ಮಾಡಿದ್ದಾರೆ ಅಂತಂದ್ರೆ ವೀಕ್ಷಕರೇ, ಕಳೆ ಕೀಳೋ ಮಷಿನ್ ಅಂತೆ, ಒಂದ್ ಬ್ಲೇಡ್ ಅನ್ನ ಬ್ಯಾಟ್ರಿನ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಯೂಸ್ ಆಗುತ್ತೆ. ಇದನ್ನ ದೊಡ್ಡ ರೀತಿನಲ್ಲಿ ಮಾಡಿದ್ರೆ ನಮ್ಮ ಕೃಷಿಕರಿಗೂ ತುಂಬಾ ಅನುಕೂಲ ಅಂತ. ಇದನ್ ಮಾಡಿರೋರು ಇವ್ರು. ನಿಮ್ ಹೆಸರು ಹೇಳಪ್ಪ.
ರತೀಶ್.
ಹಾ, ರತೀಶ್.
ರತೀಶ್.
ಎಷ್ಟನೇ ಕ್ಲಾಸು?
ನಾವು
ಏಳನೇ ಕ್ಲಾಸ್.
ಇದ್ರಲ್ಲೆಲ್ಲ ಇಂಟ್ರೆಸ್ಟಾ ತುಂಬಾ ನಿಂಗೆ? ಹಾ,
ಯಾವ school?
ನಾವ್ ಹೇಳ್ಕೊಟ್ಟಿದ್ದು
ಯಾವ school?
ಮೇಲಿನ.
ಮಾಡಿದ್ದು.
ಕುರುವಳ್ಳಿ.